ಸುಮಾ ಅಂತ ಕರೆ ಮಾಡಿದ್ದಾರೆ ಮಂಡ್ಯದಿಂದ. ನಮಸ್ಕಾರ ಸುಮಾ ಅವರೇ.
ನಮಸ್ತೆ ಸ
ಸುಮಾ ಅವರೇ ನಮಸ್ಕಾರ.
ಹಾಂ ನಮಸ್ತೆ ಗುರುಗಳೇ.
ಗುರುಗಳಿದ್ದಾರೆ, ಮಾತಾಡಿ.
ಹಾಂ ನಮಸ್ತೆ ಗುರುಗಳೇ.
ನಮಸ್ತೆ ಮೇಡಮ್, ಹೇಳಿ.
ನಾವು ರೈತರು ಮೇ ಸರ್ ಗುರುಗಳೇ.
ಹಾಂ ಹಾಂ
ಹಾಂ ರೇಷ್ಮೆ ಮತ್ತು ಇದು ಎಲ್ಲ ಬೆಳಿತೀವಿ, ಏನು ಯಶಸ್ವಿ ಆಗ್ತಾ ಇಲ್ಲ. ಮತ್ತು ಮಗನೂ ಸ್ವಲ್ಪ ಅಂತ ಇದಾಗಿ ಹೋಗ್ತಾ ಇಲ್ಲ.
ಓಕೆ.
ನಾನೆಲ್ಲ ಮಾಡ್ತಾ ಇದ್ದೀನಿ ಗುರುಗಳೇ.
ಹಾಂ ಹಾಂ
ಮತ್ತು ನೀವು ಹೇಳಿದ್ರಲ್ಲ ಉಪ್ಪು ಹಿಡ್ಕೊಂಡು ಇದು ಮಾಡಿ ಅಂತ, ಅದು ಡೇಟು ಗೊತ್ತಾಯಿತು ಗುರುಗಳೇ.
ಹ್ಞೂ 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 ಡೇಟ್ ಗೊತ್ತಾಯ್ತು.
ಸಾಲದ್ದು ಡೇಟು ಗೊತ್ತಾಯಿತು ಗುರುಗಳೇ.
ವೆರಿ ಗುಡ್, ವೆರಿ ಗುಡ್. ಹಾಂ ಹಾಂ ಹಾಂ
ಮಾಡ್ತಾ ಇದ್ದೀನಿ ಸರ್ ಗುರುಗಳೇ.
ಹ್ಞೂ ಹ್ಞೂ
ನನಗೆ ಈ ಥರ ಎಲ್ಲ ತೊಂದರೆ, ರೈತ್ರಿಗೆ ಜಾಸ್ತಿ ಆದಷ್ಟು ಇದು ಮಾಡಿ ಏನೇ ಮಾಡಿದ್ರು ರೈತರುಗಳಿಗೆ ತುಂಬ ಲಾಸ್ ಆಗ್ತಾ ಇದೆ.
ಹಾಂ ಮೇಡಮ್. ಸೊ ಮೇಡಮ್, ಯಾವತ್ತು ಇದು ರಿಯಲೈಸ್ ಆಗುತ್ತೋ ನಾವು ಅವತ್ತಿನಿಂದ ಎಲ್ಲವೂ ಸಿಗೋದಕ್ಕೆ ಏನೋ ಪ್ರಾರಂಭ ಆಗುತ್ತೆ.
ಹ್ಞೂ
ಅಳಬಾರ್ದು ಮೇಡಮ್. ನೋಡಿ, ಅಳೋದು ಒಂದು ವೇಳೆ ಸೊಲ್ಯೂಷನ್ ಆಗಿದ್ದಿದ್ರೆ ಖಂಡಿತವಾಗಿಯೂ ನಾನು ಮೇಡಮ್ಗೂ ಹೇಳ್ತೇನೆ, ನಾನು ಇಬ್ಬರೂ ಸೇರ್ಕೊಂಡು ಅಳ್ತೀವಿ ಈಗ ಸ್ಟುಡಿಯೋದಲ್ಲಿ, ಯಾಕಂದರೆ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಹೆಲ್ಪ್ ಆಗೋದಿಲ್ಲ ಮೇಡಮ್.
ಹ್ಞೂ
ನಾವು ದೇವ್ರ ಥರ ಇರಬೇಕಮ್ಮ. ಸೊ ನಾವು ಮಾಡಿರೋ ಏನೇನು ತಪ್ಪುಗಳು ನಾವು see we need to introspect.
ಅದೇ ಮಾಡ್ತಾ ಇದ್ದೀನಿ ಸರ್. ಹ್ಞೂ
ನಾವು ಇತ್ತೀಚೆಗೆ ಒಂದು ಸಿನಿಮಾಗೆ ಹೋಗಿದ್ವು, ನಮ್ಮ ಫ್ರೆಂಡು ನಾವು ಹೋಗಿದ್ವು.
ಹ್ಞೂ
ಸಿನಿಮಾ ನೋಡ್ತಿರ್ಬೇಕಂತಂದರೆ ನನ್ನ ಫ್ರೆಂಡ್ ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಹೇಳ್ತಿದ್ರು, ಏ ಆ ಸೀನ್ ಹಂಗಿರ್ಬೇಕಿತ್ತಲ್ವ, ಅದು ಹೀಗಿದ್ದಿದ್ರೆ ಚೆನ್ನಾಗಿರೋದು, ಈ ಹಾಡು ಹೀಗಿರಬೇಕಿತ್ತು, ಆ ಡ್ಯಾನ್ಸ್ ಹಾಗೆ ಮಾಡಬೇಕಿತ್ತು.
ಹ್ಞೂ
ಅಲ್ಲ, ನಾವು ಬೇರೆ ಸಿನಿಮಾನ ನಾವು ಹೇಳ್ತೇವೆ ಆಗಿರ್ಬೇಕು ಹೀಗಿರಬೇಕು ಅಂತೇಳಿ. ಕ್ರಿಕೆಟ್ ಮ್ಯಾಚ್ ನೋಡೋಕೆ ಹೋದಾಗೂ ಅಷ್ಟೇ, ಆ ಶಾಟ್ ಈಗ ಹೊಡಿಬೇಕಿತ್ತು, ಅವ್ನು ತಪ್ಪಾಗಿ ಹೊಡೆದ್ಬಿಟ್ಟ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ನಮ್ಮ ಲೈಫ್ನ ಯಾವತ್ತೂ ನಾವು ಇಂಟ್ರೋಸ್ಪೆಕ್ಟೇ ಮಾಡ್ಕೊಳ್ಳಲ್ಲ ಮೇಡಮ್.
ಹ್ಞೂ
ನಾನೇನು ತಪ್ಪು ಮಾಡಿದ್ದೆ, ಈ ಇಲ್ಲಿ ಈ ಪರಿಸ್ಥಿತಿಗೆ ಬರೋದಕ್ಕೆ ನಾನು ಏನೆಲ್ಲ ತಪ್ಪು ಮಾಡಿದ್ದೇನೆ, we need to analyse madam. So ಹಾಗಾಗಿ ನೋಡಿ, ನೀವು ಮಾತ್ರ ಅಲ್ಲ, ಈಗ ನಾನು ತಪ್ಪುಗಳು ಮಾಡಿದ್ದೆ, ನಂದು ತುಂಬ ಸಾಲ ಇತ್ತು, ಕಷ್ಟಗಳಿತ್ತು.
ಹ್ಞೂ
ಸೊ ಸಹಜವಾಗಿ we are all human beings, we make mistakes, but ಅದನ್ನು ರಿಯಲೈಸ್ ಮಾಡಿ ತಿದ್ದುಕೊಂಡಾಗ ಎಲ್ಲವೂ ನಮಗೆ ಸಾಧ್ಯ. ಈಗ ಹೇಗೆ ಉಪ್ಪಿನ ಒಂದು ಕ್ರಿಯೆ ಮಾಡಿದಾಗ ನಿಮಗೆ ಡೇಟ್ ಸಿಕ್ಕಿದೆ, ಸಾಲ ತೀರಿಸೋ ಡೇಟ್ ಸಿಕ್ಕಿದೆ, ಅದಕ್ಕೆ ವರ್ಕ್ ಮಾಡಿ ಇವತ್ತಿನಿಂದ ನಿಮಗೆ ಎಲ್ಲವೂ ಫಲಪ್ರದ ಆಗುತ್ತೆ.
ಅದೇ ಗುರುಗಳೇ, ನಾನು ಆಯಿತು ಗುರುಗಳೇ ಅದು ಹ್ಞೂ
ಪಾಸಿಟಿವ್ ಆಗಿರಬೇಕು, ವರ್ಕ್ ಮಾಡಬೇಕು.
ಹಾಂ
ನೋಡಿ, ರೇಷ್ಮೆ ಬೆಳೀತಿದ್ದೀರಿ ಅಂತ ಹೇಳ್ತಿದ್ದೀರಾ, ಎಷ್ಟೋ ಜನ ರೇಷ್ಮೆ ಬೆಳೆದು ಶ್ರೀಮಂತರಾಗಿದ್ದಾರೆ.
ಹ್ಞೂ ಹ್ಞೂ ಗುರುಗಳೇ, ಹುಳ ಚೆನ್ನಾಗಿ ಆಗ್ತಾಯಿಲ್ಲ ಗುರುಗಳೇ. ಹ್ಞೂ
ಸೊ ನೀವು ನೀವು ಅನಲೈಸ್ ಮಾಡಬೇಕು, ಯಾರು ನಂಬರ್ ಒನ್ ಇದ್ದಾರಮ್ಮ ರೇಷ್ಮೆಯಲ್ಲಿ, ಅವರನ್ನು ಹೋಗಿ ನೋಡಿ ಕಲಿಬೇಕು.
ಹ್ಞೂ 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 ಹ್ಞೂ
ಹಾಗೇ ಗೌರ್ಮೆಂಟಲ್ಲಿ ಕೆಲವು ಸಬ್ಸಿಡಿ ಸ್ಕೀಮ್ಸ್ ಇದೆ, ಆಮೇಲೆ ಅದಕ್ಕೆ ಪರಿಣತಿ ಉಳ್ಳವರು ತರಬೇತಿ ಕೊಡ್ತಾರೆ.
ಜಮೀನು ಅಷ್ಟು ಸಬ್ಸಿಡಿ ಕೊಡುವಷ್ಟು ಇಲ್ಲ ಗುರುಗಳೇ, ನಮ್ಮ ಹತ್ರ ಜಮೀನು ಸ್ವಲ್ಪನೇ ಇರೋದು.
ಹಾಂ ಹ್ಞೂ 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 ಹ್ಞೂ
ಅಂಥದ್ರಲ್ಲೂ ಮಾಡ್ತಾ ಇದ್ದೀನಿ. ಮಗನ್ನ ಒಬ್ಬರು ಹೇಳಿದ್ರಲ್ಲ, ಕಾಲ್ ಮಾಡಿದ್ರಲ್ಲ, ಫೋ ಮಗನ ಕರೆಕ್ಟಾಗಿಲ್ಲ ಅಂತ, ಅದನ್ನು ಅಪ್ರಮೇಶನ್ ನಾನು ಮಾಡ್ತಾ ಇದ್ದೀನಿ ಗುರುಗಳೇ, ಮಗನಿಗೋಸ್ಕರ ಹೇಳಿದ್ರಲ್ಲ ನೀವು.
ಹ್ಞೂ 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 ಮಾಳೆ ಮಾಡಿ ಮೇಡಮ್.
ಹಾಂ ಅದೇ ಹಾಂ ಹೇಳಿ.
ನೋಡಿ ಮೇಡಮ್, ನೀವು ಮಂಡ್ಯದಲ್ಲಿದ್ದೀರಾ, ಮಂಡ್ಯದಲ್ಲಿ ಇವತ್ತು ಕಾವೇರಿ ನದಿ ಹರಿಯುತ್ತೆ.
ಆ ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿದವರು ಬಡವರೇ. ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಯಾವುದೋ ಬೀದಿ ಲೈಟಲ್ಲಿ ಓದಿದ್ರಂತೆ. ಸೊ ಅವ್ರಿಗಿಂತ ಎಷ್ಟೋ ಪರವಾಗಿಲ್ಲ ನಾವು. ಸೊ ನಾವು ಮನಸ್ಸು ಮಾಡಿದರೆ ಇವತ್ತಲ್ದಿರ ನಾಳೆ ಖಂಡಿತವಾಗಿಯೂ ಶ್ರೀಮಂತರಾಗ್ಬೋದು. ನಮ್ಮೆಲ್ಲ ಅಫರ್ಮೇಷನನ್ನು ಮಾಡಿ, ವಿಶ್ವಕ್ರಿಯೆ ತಂತ್ರಗಳನ್ನು ಮಾಡಿ, ಖಂಡಿತವಾಗಿಯೂ ಈ ಅಳು ಹೀಗೆ ಇರೋದಿಲ್ಲ, ಒಳ್ಳೆ ಜೀವನನೂ ನಿಮ್ಗೆ ಬರುತ್ತೆ, ತುಂಬ ಬದಲಾವಣೆ ಆಗುತ್ತೆ.
ರೈಟ್.
ಮಾಡಿ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.